ನಮಸ್ಕಾರ ಸ್ನೇಹಿತರೆ, ನಾನು ಮೈಲಾರಿ ಮೇಟಿ. ನನ್ನ ಜಾನಪದ ಸ್ಟುಡಿಯೋ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿರುವ ಯಮಮಾರ್ಗದ ಬಗ್ಗೆ ತಿಳಿದುಕೊಳ್ಳೋಣ. ಸಾವಿನ ನಂತರದ ಪಯಣ ಮತ್ತು ಯಮಲೋಕದ ಬಗೆಗಿನ ಅದೆಷ್ಟೋ ಕುತೂಹಲಕಾರಿ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾವು ಚರ್ಚಿಸಲಿದ್ದೇವೆ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಗರುಡ ಪುರಾಣದ ಎರಡನೇ ಅಧ್ಯಾಯವು ಪ್ರಮುಖವಾಗಿ ಯಮ ಮಾರ್ಗ ಅಥವಾ ಮರಣದ ನಂತರ ಪಾಪಿಗಳು ಯಮಲೋಕಕ್ಕೆ ಸಾಗುವ ಭಯಾನಕ ಹಾದಿಯ ವಿವರಣೆಯನ್ನು ನೀಡುತ್ತದೆ. ಈ ಅಧ್ಯಾಯದ ನಾಲ್ಕು ಮುಖ್ಯಾಂಶಗಳು ಇಲ್ಲಿವೆ. 1. ಯಮ ಮಾರ್ಗದ ವಿವರಣೆ. ಪಾಪಿಗಳು ಸಾಗುವ ಈ ದಾರಿಯು 86,000 ಯೋಜನೆಗಳಷ್ಟು ಉದ್ದವಿದ್ದು ಅತ್ಯಂತ ಕಷ್ಟಕರವಾಗಿದೆ. ಇಲ್ಲಿ ವಿಶ್ರಾಂತಿ ಪಡೆಯಲು ಮರದ ನೆರಳಾಗಲಿ ಅಥವಾ ಕುಡಿಯಲು ನೀರಾಗಲಿ ಇರುವುದಿಲ್ಲ. ಪ್ರಳಯ ಕಾಲದಂತೆ 12 ಸೂರ್ಯರು ಏಕಕಾಲದಲ್ಲಿ ಸುಡುತ್ತಿರುವಂತೆ ಭಾಸವಾಗುತ್ತದೆ. 2. ವೈತರಣಿ ನದಿ. ದಾರಿಯ ಮಧ್ಯದಲ್ಲಿ 100 ಯೋಜನೆಗಳಷ್ಟು ವಿಸ್ತಾರವಾದ ರಕ್ತ ಮತ್ತು ಕೀವುಗಳಿಂದ ತುಂಬಿದ ಅತ್ಯಂತ ಭಯಾನಕ ವೈತರಣಿ ನದಿ ಹರಿಯುತ್ತದೆ. ಜೀವಿತಾವಧಿಯಲ್ಲಿ ಗೋದಾನ ಮಾಡಿದವರು ಮಾತ್ರ ಈ ನದಿಯನ್ನು ಸುಲಭವಾಗಿ ದಾಟಬಲ್ಲರು ಎಂದು ವಿವರಿಸಲಾಗಿದೆ. 3. ಯಮದೂತರ ಹಿಂಸೆ. ಯಮದೂತರು ಪಾಪಿಗಳ ಕುತ್ತಿಗೆಗೆ ಪಾಶವನ್ನು ಹಾಕಿ ಚಾವಟಿಯಿಂದ ಹೊಡೆಯುತ್ತಾ ಅತ್ಯಂತ ವೇಗವಾಗಿ ಎಳೆದುಕೊಂಡು ಹೋಗುತ್ತಾರೆ. ದಾರಿಯುದ್ದಕ್ಕೂ ಕಾಡು ಪ್ರಾಣಿಗಳು, ಚೇಳುಗಳು ಮತ್ತು ಹರಿತವಾದ ಕತ್ತಿಗಳಂತಹ ಎಲೆಗಳಿರುವ ಅಸಿಪತ್ರವನ ಎಂಬ ಅರಣ್ಯದಲ್ಲಿ ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. 4. ಮಾಸಿಕ ಪಿಂಡದ ಮಹತ್ವ. ಮರಣದ ನಂತರ ಮೊದಲ ವರ್ಷದಲ್ಲಿ ನೀಡಲಾಗುವ ಮಾಸಿಕ ಶ್ರಾದ್ದ ಮತ್ತು ಪಿಂಡಗಳು ಪ್ರೇತ ಆತ್ಮಕ್ಕೆ ದಾರಿಯುದ್ದಕ್ಕೂ ಶಕ್ತಿಯನ್ನು ನೀಡುತ್ತವೆ. ಪುತ್ರರು ಪಿಂಡದಾನ ಮಾಡದಿದ್ದರೆ ಆತ್ಮವು ಹಸಿವು ಮತ್ತು ಬಾಯಾರಿಕೆಯಿಂದ ಅತೀವವಾಗಿ ರೋದಿಸುತ್ತದೆ. ಈ ಅಧ್ಯಾಯವು ಮನುಷ್ಯರು ತಮ್ಮ ಜೀವಿತಾವಧಿಯಲ್ಲಿ ದಾನ, ಧರ್ಮ ಮತ್ತು ಸತ್ಕರ್ಮಗಳನ್ನು ಮಾಡುವ ಮೂಲಕ ಇಂತಹ ಭೀಕರ ಸ್ಥಿತಿಯಿಂದ ಪಾರಾಗಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ಈ ಗರುಡ ಪುರಾಣದ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.